ಫ್ರೆಂಡ್ಸ್, ಅಸ್ಸಲಾಮಲೈಕುಮ್, ನಮಸ್ತೆ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೆ. ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ನಾನು three sixty five days with Imran Bhai ಅಂತ. ಯಾಕಂದರೆ ಎಲ್ಲ ಪ್ರತಿ ವರ್ಷ ಇಡೀ ವಿಡಿಯೋ ಮಾಡ್ತೀನಿ, ಹಂಗಾಗಿ ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀನಿ. ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಇದೆ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕಮೆಂಟ್ ಒಳಗೂ ಕೊಟ್ಟಿರಿ. ನೀವೆಲ್ಲ ಈ ಚಾನಲ್ ಹೆಂಗೆ ಸಪೋರ್ಟ್ ಮಾಡಿರಿ ಹಂಗೆ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, एक नया चैनल स्टार्ट किया मैं three sixty five days with Imran भाई बोल के। मार्केट के अपडेट, सेल्स उसमें सब रहता है। एक नया चैनल किया हुआ है मैं three sixty five days with Imran भाई बोल के। डिस्क्रिप्शन में लिंक है, कमेंट में भी लिंक है, जाके सब्सक्राइब करो, सपोर्ट करो। Thank you friends.
Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ್ ಬಸನ. ಇವತ್ತು ಇಪ್ಪತ್ತೇಳು ತಾರೀಕು ಹಾವೇರಿ ಸಂತೆಗೆ ಬಂದದ್ವು. ಹಾವೇರಿ ಸಂತೆ ಬಂದಾಗ ಇಲ್ಲಿ Nature lover Karnataka Imran Bhai ಅವರು ಭೇಟಿಯಾಗಿ ನಮ್ಮನ್ನು ಗುರ್ತಾ ಹಿಡಿದು ಮಾತಾಡ್ಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
Thanks ಅಣ್ಣ. ಅಣ್ಣಾರು ಸಿಕ್ಕಿದ್ರೆ ಇಲ್ಲಿ ನಮ್ಮ ಈ ಕುಮಾರ್ ಕಡೆ ತಣದಿದ್ರು ಅಣ್ಣಾರು. ಅದಕ್ಕೆ ನಾನು ಭಾಳ ಸತಿ ಅಣ್ಣಾರಿಗೆ ರೀಲ್ಸ್ ಒಳಗೆ ನೋಡೀನಿ, ಜನಪದ ಹಾಡು ಅವ್ರದ್ದು. ಆಮೇಲೆ ರೀಲ್ಸ್ ಭಾಳ ಬರ್ತಿರ್ತಾವೆ, ನಾನು ಇನ್ಸ್ಟಾಗ್ರಾಮ್ ನೋಡ್ತೀನಿ. ಅದಕ್ಕೆ ನೋಡ್ದಲ್ಲ ಅಣ್ಣಗೆ ನಮ್ಮ ಮಾತಾಡ್ದೆ, ಹಂಗೆ ಚೆನ್ನಾಗಿ ಕಾಣಿಸ್ತು. ಬರೋಣ ಅಣ್ಣ.
Okay, thank you.
ನಮಸ್ತೆ, thank you. ಎಷ್ಟು ರೇಟ್ ಇದೆ? ಹಾಂ, ಮೂವತ್ತೆರಡು ಮೂವತ್ತು ಮೂವತ್ತೆರಡು. ಮರಿ ಕುರಿ ಭಾರಿ ಚೆನ್ನಾಗಿದೆ ನೋಡ್ರಿ. ನೀಲ್ ಮಿಕ್ಸ್ ಐತೆ ನೋಡ್ರಿ, ಇದು ಮರಿ ಚೆನ್ನಾಗಿದೆ. ಏ ಇಲ್ಲಿದ್ದಲ್ಲ ಅವು ಬಾ. ಹ್ಞೂ, ಅಮೇರಿಕಾದಂತ ಹೇಳಿರಲ್ಲ, ಅಮೇರಿಕಾದ ಇಂಗ್ಲೀಷ್ ಮಾತಾಡ್ತಿದ್ದೆ ಅಂತೇಳಿ. ಚೆನ್ನಾಗೈತೆ. ಇಲ್ಲೊಂದು ಮರಿ ಚೆನ್ನಾಗಿ ತೋರಿಸ್ತೀನಿ. ಅದು ಸ್ವಲ್ಪ ಕುರಿ ಎಳದಾಳತ್ತಾರ ಇಲ್ಲ ಐತೆ ನೋಡಿ. ಆಗಲೇ ಓದೋ ತೋರಿಸ್ತಾರೆ ಇದೆ ನೋಡ್ರಿ. ಆಗಲೇ ಓದೋ ತೋರಿಸ್ತದೆ, ಇದೇ ಓದೋ ತೋರಿಸ್ತಾರೆ ಆಗಲೇ. ಭಾರಿ ಚೆನ್ನಾಗಿ ನೋಡ್ರಿ. ಎಷ್ಟಿಗೆ ತೊಗೊಂಡ್ರಿ ಇದು? ಎಷ್ಟು? ಇಪ್ಪತ್ತೆಂಟು ರೀ. ಇಪ್ಪತ್ತೆಂಟು ಚೆನ್ನಾಗೈತೆ ಮರಿ, ಚೆನ್ನಾಗೈತೆ. ಇಪ್ಪತ್ತೆಂಟು ರೀ. ಎಷ್ಟು ಬೀರ? ಇಪ್ಪತ್ತಾರು ರೀ. ಓಕೆ. ಇದು ಇಪ್ಪತ್ತೊಂದು, ಇಪ್ಪತ್ತೊಂದು ಸಾವಿರ.
ಕರಿಯಾಪುರದ ಬರ್ತಡೇ ಆಗೈತೆ ನೋಡ್ರಿ. ಕರಿಯಾಪುರ ದುಡ್ಡು ಎಣ್ಸೋಣ ಅದಾರ. ಕೆಲಸ ಆಗೈತಿ ಇವತ್ತು. ಹಾಂ ಹಾಂ ಎಲ್ಲಿದಾವ್ರಿ ಕರಿಯಾಪುರ? ಇನ್ನು ಎಲ್ಲ ಖಾಲಿ ಖಾಲಿ ಆಗೈತೆ ಒಟ್ಟು. ಚೆನ್ನಾಗೈತೆ ಬಿಡ್ರಿ, ಒಟ್ಟು ವ್ಯಾಪಾರ ಆಗೈತಲ್ಲ, ವ್ಯಾಪಾರ ಆಗೈತಿ, ಮಸ್ತ್ ಐತಿ. ನಿಮ್ದಣ್ಣ ಮರಿ ಇದು ನಿಮ್ದ ಅಲ್ರಿ?
ಮಾಲೀಕ ಯಾರಿದ? ಇದು ನಿಂದನ ಇದ್ದಾರ ಹೇಳ.
ಎರಡು ಮೂವತ್ತರೊಳಗೆ ಮೂವತ್ತರ ಮ್ಯಾಗ ಐತ್ರಿ ವ್ಯಾಪಾರ ಆಗತ್ತೆ. ಮೂವತ್ತರೊಳಗೆ ಅಂತ ಆಗತ್ತೆ. ಒಂದ್ ರೂಪಾಯಿ ಬಿಟ್ಟು ವ್ಯಾಪಾರ ಅಂದ್ರೆ ಆಗಲ್ಲ. ಮತ್ತೆ ಅದ ಹಾಕದು ಮೂವತ್ತರೊಳಗೆ ಬೇಕಾರೆ ವ್ಯಾಪಾರ.
ಅದು ಒಂದು, ಇದು ಒಂದು ಅರವತ್ತಾರು ನಲ್ವತ್ತಾರು. ಓಕೆ, ಅರವತ್ತಾರು ಅಲ್ಲ, ಅದು ನಲ್ವತ್ತಾರು. ಇದು ಇದು ಹ್ಞೂ ಓಕೆ, ಇದು ಚೆನ್ನಾಗಿದೆ ನೋಡಿ. ನಲ್ವತ್ತಾರು ಸಾವಿರ ರೂಪಾಯಿ ಅದಾರ. ಚೆನ್ನಾಗಿದೆ ಮರಿ, ಮರಿ ಚೆನ್ನಾಗೈತೆ, ತೂಕ ಚೆನ್ನಾಗೈತಿ, ಮರಿ ಚೆನ್ನಾಗೈತಿ. ಇದೊಂದು ಮರಿ, ಇದನ್ನು ಚೆನ್ನಾಗಿದೆ ನೋಡಿ. ಇದನ್ನು ನಲ್ವತ್ತಾರು. ಇದನ್ನು ಮಾರ್ತಿದ್ದೆ ನೋಡ್ರಿ. ಮಾರ್ತಿ ನಾಲ್ಕಲ್ಲ ಎರಡಲ್ಲಿ ಸೈಜ್ ಚೆನ್ನಾಗಿದೆ ನೋಡಿ.
ಎರಡಲ್ಲಿ
ಎರಡಲ್ಲ ದೊಡ್ಡ ಸೈಜ್ ಐತೆ ನೋಡ್ರಿ. ಹೌದಿಲ್ರಿ ಅಣ್ಣರೇ?
ಕೇಳ, ಈಗ ಹತ್ತು ರೂಪಾಯಿ ಎಲ್ಲ ಐತಿ. ಕೇಳ, ಮೂವತ್ತಾರು ಕೇಳ, ಹೆಂಗ್ ಹೋಯ್ತಿ? ನಾನು ವ್ಯಾಪಾರ ಹೇಳ, ನೀನ್ ಕೇಳ ಹೆಂಗ್ ಹೋಯ್ತಿ?
ಮಾಡ್ತೀನಿ. ನಿಮ್ಮ ಅಪ್ಪಾಜಿ ಮಾಡಕ್ಕೆ ಹೆದರಿ ಬರ್ತಿದ್ದಪ್ಪ, ಎಲ್ಲಿ ಬೈದಾರ್ಗಿದಾರ ಅಂತೇಳಿ.
ಏನ್ರಿ?
ನಿಮ್ಮ ಅಪ್ಪಾಜಿ ಮಾಡಕ್ಕೆ ವೀಡಿಯೋ ಹೆದರಿಕೆ ಆಗೈತಿ.
ಏ ಮಳಿ
ಯಾವ ಟೈಮ್ ಕರೆಂಟ್ ಕೊಟ್ಬಿಡ್ತಾರಂತ ಗೊತ್ತಾಗಲ್ಲ. ಯಾಕ್ರಿ ಬೇಜಾರಾಗಿ ಒಬ್ಬರೇ ಹೋಗಿ ನಿಂತ್ಕೊಂಡ್ಬಿಟ್ರಿ ಅಲ್ಲಿ? ಅಲ್ಲಿ ಒಬ್ಬರೇ ನಿಂತ್ಕೊಂಡಲ್ಲ ಅವ್ರು. ಆ ಯಾಕೆ ಬೇಜಾರಾಗಿ ಒಬ್ಬರೇ ಹೋಗಿ ನಿಂತ್ಕೊಂಡಿರ ದೂರ? ಮಲ್ಲೇಶ್ ಅಣ್ಣದ್ ಬರ್ತಡೇ ಆದಿದೆ. ಬರ್ರಿ ಹನುಮಂತಣ್ಣ. ಎಲ್ಲೇ? ಏ ಇನ್ನೂ ಇಲ್ಲ, ಲೇಟ್. ಇನ್ನೂ ಇಲ್ಲಣ್ಣ, ಇನ್ನೂ ಲೇಟ್ ರೀ ಹೋಗೋದು ನಾನು. ತಡ್ರಿ ಹೋಗೋಣಂತ ಆಮೇಲೆ.
ಏನ್ ಹೇಳಂಗಿಲ್ಲ. ಇಪ್ಪತ್ ಇಪ್ಪತ್ನಾಲ್ಕು ಸಾವಿರ ಹೇಳಿದ್ರಿ, ಇಪ್ಪತ್ನಾಲ್ಕು ಸಾವಿರ ಕೊಟ್ರು ಕೂಡ ಬಿಟ್ರು ಬಿಡು.
ಏ ಮಾಡ್ದಂಗ ಹೇಳ, ಮಾಡ್ದಂಗ ಹೇಳ ಮರಿಯ.
ಮಾಲ್ದ ಹೇಳಿದಣ. ಒಂದು ರೂಪಾಯಿ.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೇಳದಾರ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೇಳದಾರ ನೋಡ್ರಿ, ಇಪ್ಪತ್ನಾಲ್ಕು ಸಾವಿರ.
ಬಾಬಾ ರಾಮ್.
ಎಷ್ಟದ ರೇಟ್? ಎಷ್ಟದ? ಮೂವತ್ತೆರಡು. ಇದು
ಅದಕ್ಕೆ ಅಷ್ಟೇ ಮೂವತ್ತೆರಡು.
ಮೂವತ್ತೆರಡು ಮೂವತ್ತೆರಡು. Okay, thirty two thousand.
ಇದು ಸೈಜ್ ಚೆನ್ನಾಗಿದೆ. ಏ ಅಣ್ಣ ಸುಭಾಷ್ ಅಣ್ಣ, ಅದೊಂದು ಸೈಜ್ ಭಾರಿ ಚೆನ್ನಾಗಿದೆ ನೋಡಿ. ಸುಭಾಷ್ ಭಾರಿ ಚೆನ್ನಾಗಿದೆ. ಸುಭಾಷ್ ಸುಭಾಷ್ ಗಾಯ್. ಏ ಎಷ್ಟು ರೀ ಜೋಡಿ ಇದು ಹೋಲ್ಸೇಲ್ ಮಂಜಣ್ಣ ಅವ್ರೆ?
ಏ ಮಾಂತೆ ಐವತ್ತೈದು ಬಂದ್ರೆ ಕೊಟ್ಟ ಬಿಡ್ತೀನಿ.
ಎಷ್ಟು ಹೋಲ್ಸೇಲ್ ರೇಟ್ ಜೋಡಿ? ಹೋಲ್ಸ್ ನೋಡ್ರಿ, ಐವತ್ತೈದು ಸಾವಿರ ರೂಪಾಯಿ ಹೋಲ್ಸೇಲ್ ರೇಟ್, ಐವತ್ತೈದು ಫೈನಲ್. ಇನ್ನೇನ ಕಡಿಮೆ ಕಡಿಮೆ ಹೇಳೋದಲ್ಲ, ಹೋಲ್ಸೇಲ್ ರೇಟ್ ಹನುಮಂತಣ್ಣದ ಹೋಲ್ಸೇಲ್.
ನಮಸ್ತೆ ಸರ್.
ನಮಸ್ತೆ, ಆರಾಮಿದ್ದೀರಿ? ಆರಾಮ್ ನೋಡ್ರಿ. ಮೊನ್ನೆ ಒಂದು ಹಾಂ ಇವತ್ತು ನೋಡಿದ್ರಿ, ಮೊನ್ನೆ ಇವ್ರದ್ದು ಒಂದು ಆಡ್ಸ ಮರಿದೊಂದು ವಿಡಿಯೋ ಮಾಡಿದ್ದೆ ನೋಡ್ರಿ, ಮೋಟೆ ಮೊನ್ನೆಯವ್ರದ್ದು ಒಳ್ಳೆ ಕಣ ಮಾಡಿದ್ದೆ ಮರಿ.
ವಾಯ್ಸ್ ಕೇಳಿದ್ವಿ,
ಬೇಕಾದ್ರೆ ನಾ ಇಲ್ಲಿ ಮೇಲೆ ಲಿಂಕ್ ಬರೀದ್ ನೋಡ್ರಿ, ಲಿಂಕಿಗೆ ಕ್ಲಿಕ್ ಮಾಡ್ರಿ, ಆ ಮರಿ ಬರ್ತೈತೆ ನೋಡ್ರಿ ಬೇಕಾದ್ರೆ ಎಲ್ಲ. ಹೌದೌದು, ಹೊನ್ನಮ್ಮ ದೇವಿ ಪ್ರಸನ್ನ ಅಂತ ಒಂದು ಮರಿದು ವಿಡಿಯೋ ಮಾಡಿದ್ದೆ ನೋಡ್ರಿ.
ಇಲ್ಲ, ನಿಮ್ಮ ವಾಯ್ಸ್ ಕಂಟಿನ್ಯೂ ನಿಮ್ಮ ಯೂಟ್ಯೂಬ್ನಾಗ ನೋಡ್ತೇವೆ.
ನೋಡ್ತೀರಿ ಏನು ರೀ ಯಜಮಾನ್ ಹೆಸರು ನಿಮ್ದು?
ನಮ್ಮ ಹೆಸರು ವೀರೇಂದ್ರ ಮೊಟೆಬೆನ್ನೂರು.
ಯಾವ ಊರ್ರಿ? ಮೋಟೆ ಬನ್ನೂರ. ಓಕೆ, ಹಾಕಿ ನೋಡ್ರಿ, ಇವ್ರದ್ದು ಮರಿದ್ ಬೇಕಾದ್ರೆ ವಿಡಿಯೋ ನೋಡ್ರಿ. ಬರಂತಳ್ರಿ ಯಜಮಾನ್ರಿ.
ಸರಿ ಸರಿ ಸರಿ.
ಅಣ್ಣ ಆರಾಮ್ ನೋಡ್ರಿ. ಎಷ್ಟಣ್ಣ ರೇಟ್?
ಐವತ್ತು ನಲ್ವತ್ನಾಲ್ಕು.
ನಲ್ವತ್ನಾಲ್ಕು ಸಾವಿರ ರೂಪಾಯಿ. ಎಲ್ಲೈತ್ರಿ ಇದು? ಭಾರಿ ಚೆನ್ನಾಗೈತಲ್ರಿ ಇದು. ಮರಿ ಗುರಿನಾ ಫಾರೂಕ? ಯಾರ್ದ್ರಿ ಬ್ರದರ್ಸ್? ಎಷ್ಟ್ರಿ? ಹಾಂ ಎಷ್ಟ್ರಿ? ಸಾಕು ಬಾರ, ಎಷ್ಟಲ್ಲಿ ಬರ್ತಿ? ಆಗ್ಲಿಂದ ಬರೋದು ಸಾಕು ಬಾ. ಹಾಂ ಅಲ್ಲ, ಸುಮ್ ಬರೋದನ ಆಗ್ಲಿಂದ ವಿಡಿಯೋಳಗ ಒಂದ್ಸಲಿ ಬಂದ್ರೆ ಸಾಕು. ಎಷ್ಟಣ್ಣ ಇದು? ಮೂವತ್ತೆರಡು. ಮರಿ ಗುರಿ. ಈ ಅಲ್ಲಿ ಹೋಗಿದ್ದಂದ್ರೆ ಫೇಲ್ ಆಯ್ತದ ಮತ್ತೆ. ಮರಿ ಗುರಿ ಇದ್ರೆ ಭಾರಿ ಚೆನ್ನಾಗಿತ್ತು. ಮೊಗಾಂಬ ಬರ್ರಿ ಇಲ್ಲಿ, ಮೊಗಾಂಬ ಬರ್ರಿ ಇಲ್ಲಿ. ನಮ್ಮ ಮೊಗಾಂಬ ಒಂದು ಮಾತು ಹೇಳತ್ತಾರ, ಏನು ಹೇಳತ್ತಾರ ಅಂದ್ರೆ, ಯೂಟ್ಯೂಬ್ ಒಳಗೆ ಹಾಕ್ಮೇಲೆ ಅವ್ರ ಹೆಸರು ವ್ಯಾಲ್ಯೂ ಕಡಿಮೆ ಆಗ್ಬಿಟ್ಟೈತಿ, ನನಗೆ ಯಾರು ಇದು ಮಾಡ್ತಿಲ್ಲಣ್ಣ ಅಂತ. ಆ್ಯಕ್ಚುಲಿ ಬಕ್ರಿ ಹಬ್ಬಕ್ಕೆ ನಮ್ಮ ಜನರು ಭಾಳ ಜನ ವೇಟ್ ಮಾಡತ್ತಾರ ಮೊಗಾಂಬ ನಿಮ್ಮ ಕಡೆ ತಣಕ್ಕೆ. ನಿಮಗೆ ಗೊತ್ತಿಲ್ಲ ಇನ್ನು, ನಿಮ್ಮದು ಸದ್ಯಕ್ಕೆ ಹೊನ್ನಾಳಿ ಒಳಗೆ ಹವಾ ಭಾರಿ ಐತಿ, ನಿಮ್ಗೆ ಗೊತ್ತಿಲ್ಲ. ವ್ಯಾಪಾರ ತಂಡ ಐತೆ ಅಂದ್ರೆ ನಾವೇನು ಮಾಡೋಣ ರೀ? ಹೌದಲ್ಲ? ಏನು ಹೇಳ್ರಿ, ಕರೆಕ್ಟ್ ಹೇಳ್ರಿ, ಕರೆಕ್ಟ್ ಐತಿಲ್ರಿ? ನಮ್ಮ ಸಂಸ್ಕಾರ ಯಾರು ನೋಡೋದಿರ ನಮ್ಮ ಮೊಗಾಂಬ ಕಡೆ ತಾಳ್ರಿ, ಹೊನ್ನಾಳಿಗೆ ಹೋಗಿ ಅವ್ರ ಒಂದು ಲೆಕ್ಕಕ್ಕೆ ಮಾಡ್ತಾರ, ಅವ್ರ ಕಡೆ ತಗೊಂಬಿಡ್ರಿ. ಪಾಪ ಮೊಗಾಂಬ ಬೇಜಾರಾಗ್ಬಿಟ್ಟಾರ. ಒಂದು ವಿಡಿಯೋ ಒಳಗೆ ಹಾಕಿದ್ ನಾನು, ಅವರಿಗೆ ಭಾಳ ಜನ ಕಾಡ್ಸಾರ. ಅದು ಏನಂದ್ರೆ ಅವ್ರ ಡ್ಯಾಡ್ ಭಯ ಆಗಿದ್ರೆ ಅದು ವಿಡಿಯೋ ಒಳಗೆ ಹಿಡ್ದಿದ್ದು ನಾನು, ಅದೇ ಐತಲ್ಲ ಕಾಡ್ಸಾರ ಭಾಳ ಜನ, ಅದೇ ಹಿಡ್ಕೊಂಡು ಕಾಡ್ಸಾರ. ಹಂಗಾಗಿ ಅವ್ರು ಬೇಜಾರಾಗ್ಯಾರ ಸ್ವಲ್ಪ, ಅವ್ರಿಗೆ ಖುಷಿ ಮಾಡ್ರಿ ಅವ್ರ ಕಡೆ ತಗೊಂಡು. ಹಲೋ ಮಿಸ್ಟರ್ ಫಾರೂಕ್, ಮೂವತ್ತೆರಡು ರೀ, ಎರಡಲ್ಲ ಎರಡಲ್ಲ ಒಳಗೆ ಭಾಳ ದೊಡ್ಡ ಸೈಜ್ ಐತೆ ನೋಡ್ರಿ, ಚೆನ್ನಾಗಿದೆ ನೋಡ್ರಿ.
ಆ ಮರಿ ಒಂದು ಚೆನ್ನಾಗಿ ನೋಡ್ರಿ, ಆ ಮರಿ ಒಂದು ಚೆನ್ನಾಗಿ ಕಾಣೈತಿ. ಬೀರಣ್ಣ ಎಷ್ಟು ಇದು?
ಬರೀ ಮೂವತ್ತೊಂದು ಸಾವಿರ.
ಮೂವತ್ತೊಂದು ಸಾವಿರ ರೂಪಾಯಿ ಎರಡಲ್ಲ.
ಎರಡಲ್ಲ.
ಭಾರಿ ನೋಡಿ ಬೀರಣ್ಣ ಅದು. ಮತ್ತೆ ಅಣ್ಣ ಏನಾರು ಬೋಣಿ ಆಗೈತಿಲ್ಲ? ಆಗೈತಿ. ಎಷ್ಟಣ್ಣ ರೇಟ್ ಇದು? ಮೂವತ್ತೈದು. ಫ್ರೆಂಡ್ಸ್, ಟಗರಿಂದ ಇಲ್ಲೇ ಫಿನಿಶ್ ಮಾಡ್ತೀನಿ. ಫ್ರೆಂಡ್ಸ್, ವಿಡಿಯೋ ಫಿನಿಶ್ ಮಾಡೋ ಮುಂಚೆ ಒಂದು ಮಾತು ಹೇಳೋಕ್ಕೆ ಇದು ಮಾಡ್ತೀನಿ ನಾನು. ಬೆಂಗಳೂರು ಹದಿಮೂರು ಏಪ್ರಿಲ್ ಹದಿಮೂರಿಗೆ ನಮ್ಮ ಬೆಂಗಳೂರು ಶೀಪ್ ಎಕ್ಸ್ಪೋ ಅಂತ ನಡೆಸಾರ ಶೀಪ್ ಆ್ಯಂಡ್ ಗೋಟ್ ಒಳಗೆ. ನಮ್ಮ Karnataka ಬ್ರೀಡ್ ಏನೇನಿದೆ ಎಲ್ಲ ತರ್ಬೋದು ನೀವು ಅಲ್ಲಿ ಬೆಂಗಳೂರಿಗೆ. ಓಕೆ, ಒಂದು ಮಿನಿಮಮ್ ಚಾರ್ಜ್ ಇಟ್ಟಾರೆ. ಯಾಕಂದರೆ ಅವರು ಅಣ್ಣ ತಮ್ಮರೆಲ್ಲ ದೊಡ್ಡ ಅಮೌಂಟ್ ಮೇಲೆ ಖರ್ಚು ಮಾಡಿ ಬ್ರೀಡ್ ಮೇಲೆ ಕೆಲಸ ಮಾಡ್ಸಾ ಇದ್ದಾರೆ. ಯಾಕಂದರೆ ಹೆಚ್ಚು ಕಡಿಮೆ ಹತ್ತು ಲಕ್ಷ ಮೇಲೆ ಖರ್ಚು ಮಾಡಿ ಅದೈತಲ್ಲ ಶೋ ನಡ್ಸಾ ಇದ್ದಾರೆ. ನೀವೆಲ್ಲ ತರ್ಬೇಕು. ಅದ್ರೊಳಗೆ ಗಿಫ್ಟ್ಸ್ ಇಡ್ತಾರೆ, ದೊಡ್ಡ ದೊಡ್ಡ ಅಮೌಂಟ್ ಇಟ್ಟಾರೆ. ಆಮೇಲೆ ಅಮೌಂಟ್ ಗಿಫ್ಟ್ ಸೈಡಿಗೆ ಮತ್ತೆ ಏನಪ್ಪ ಅಂದರೆ ಅದ್ರೊಳಗೆ ಮೇನ್ ಪ್ಲಾಟ್ಫಾರ್ಮ್ ಏನಪ್ಪ ಅಂದರೆ ಡೈರೆಕ್ಟ್ ಸೇಲ್ ಮಾಡ್ಬೋದು ನೋಡ್ರಿ. ಅದ್ರೊಳಗೆ ಡೈರೆಕ್ಟ್ ಸೇಲು ಮಾಡ್ಬೋದು, ಸೇಲು ಪರ್ಚೇಸ್. ಯಾಕಂದರೆ ಹೊರಗೆ ಅವರು ಎಲ್ಲ ಭಾಳ ಜನ ಬರ್ತಾರೆ, ಹೊರಗೆ ಮುಂಬೈ ಪುಣೆ ಅವರು ಎಲ್ಲ ತರ್ತಾರೆ. ಓಕೆ, ಅಮೌಂಟ್ ಸೇಲು ಮಾಡ್ಬೋದು ಒಳಗೆ ಪ್ರತಿಯೊಬ್ಬರು. ಬಟ್ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬರ್ತಾರೆ ಮುಂಬೈಯಿಂದ ಆಗಲಿ, ಓಕೆ, ಆಮೇಲೆ ಹೈದರಾಬಾದಿಂದ ಬರತಾರೆ. ಈ ಟೈಪ್ ನಮಗೂ ಕರೆದಾರೆ. ನೀವೆಲ್ಲ ಶೋಗೆ ಬರ್ರಿ, ಶೋಗೆ ಸಕ್ಸಸ್ಫುಲ್ ಮಾಡಿರಿ. ನಮ್ಮ ಬ್ರೀಡಿಗೆ ನಮ್ಮ ಬ್ರೀಡ್ ಮೇಲೆ ಕೆಲಸ ಮಾಡತ್ತಾರ ಅಂದರೆ ನಿಮ್ಮ ಶಿಪ್ಪು ಗೋಟ್ಸ್ ತರ್ರಿ. ಒಂದು ಕುರಿಗೆ ಒಂದು ಸಾವಿರ ರೂಪಾಯಿ ಚಾರ್ಜಸ್ ಇರ್ತೈತಿ. ತರ್ರಿ ಬೆಂಗಳೂರು ಹದಿಮೂರಿಗೆ, ನಾನು ಇರ್ತೀನಿ ಬೇಕಾದ್ರೆ ಅಲ್ಲಿ. ಬರ್ರಿ ಎಲ್ಲಾರು. Thank you friends. ಹೆಂಗೆ?
ಹತ್ತುವರೆ ವ್ಯಾಪಾರ ಏನ್ ದೂರ ಐತಿಲ್ಲ, ಬರೀ ಹನ್ನೆರಡುವರೆ ಹಂಗೆ ಇದ್ವಿ.
ಹತ್ತುವರೆ ಸಾವಿರ,
ಹತ್ತುವರೆ ಮುಗ್ದವು.
ಹತ್ತುವರೆಯಿಂದ ಮುಗ್ದ ನೋಡ್ರಿ. ಯಾವ ಊರಿ ಯಜಮಾನ್ರೆ? ಯಾವ ಊರಿ? ಹಾಂ ಹನುಮಂತ, ಏನು ರೇಟು ಹನುಮಂತ? ಆಡು ಮರಿ ಐದುವರೆಯಿಂದ ಕೊಡೋದು. ಏನು ರೇಟ್ ಅದಾವ್ರಿ ಇವೆಲ್ಲ? ಏಳುವರೆ. ಹಾವೇರಿ ಮಾರ್ಕೆಟಿಗೆ ಬಂದರೆ ನಿಮಗೆ ಇಂಥ ಮರಿ ಸಿಗ್ತಾವೆ ನೋಡಿ. ಆರು ಆರೂವರೆ ಏಳು ಸಾವಿರ.
ಹೋಯಪ್ಪ ಬಟ್ಲಿ.
ಎಷ್ಟು ರೇಟ್ ಇದೆ? ಆರೂವರೆ, ಆರೂವರೆ ಸಾವಿರ ರೂಪಾಯಿ.
ಮಾಮು ವಾರ ವಾರ ತರ್ತಾರೆ ನೋಡ್ರಿ ಮರಿ.
ಆಯ್ತು, ये ये बड़ा बच्चा दो, ये बड़ा बच्चा लाल, ये लाल नहीं, ये ये सादा लाल।
ಆರಾಮಿದ್ದೀರಿ? ನಮಸ್ತೆ, ಆರಾಮಿದ್ದೀರಾ?
ನಾನ್ ಬರ್ತೇನೆ ನೋಡು. ಅಣ್ಣ, ಒಂಬತ್ತು ರಂಗ ಹಚ್ಚಿ ಕೊಡ್ತೀಯ? ನಾನ್ ಬಂದಿಲ್ಲ ಅದ್ರೊಳಗ. ನಾನ್ ಬರ್ತೇನೆ, ಎಷ್ಟೆಲ್ಲ ಕೊಡ್ತೇನೆ ಅದ್ರೊಳಗ.
ಹ್ಞೂ ಹನ್ನೊಂದು. ಹಲೋ ಮಿಸ್ಟರ್ ಪ್ರಮೋದ, ಏನು ರೇಟು ಎಲ್ಲ? ಒಂಬತ್ತುವರೆ, ಇವು ಆರೂವರೆ, ಇವು ಆರೂವರೆ ಮರಿ ಇವ್ರವ್ ನೋಡ್ರಿ.
ಹಾಡ ಹಿಡಿಯೋಣ ಮತ್ತ ಹಿಡಿಯಕ.
ಏ ಕ್ಯಾ ಪಡ್ತಾವ ರೇಟ್? ಏಯ್ ಏ ರೇಟ್ ಕ್ಯಾ ಪಡ್ತಾವ? ರೇಟ್ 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 ನಾಲ್ಕು ಸಾವಿರ ರೂಪಾಯಿ. ಏನಾಗಿದ್ದ ಮಂಜು ನಿನಗೆ? ವಿಡಿಯೋ ಮಾಡದೀನಿ, ವಿಡಿಯೋ ಮಾಡದೀನಿ, ಹುಚ್ಚು ಮಾಡಂಗೆ ಮಾಡತ್ತಿಲ್ಲ. ಆರಾಮಿದ್ದೀರಿ?
ಫೋನ್ ಮಾಡಿ ಕೈಯನ್ನ ಬಿಡು. ಐದು ಲಕ್ಷ ಆಗ್ಲಿ ಇರು. ಇಂಥ ಕಟಿಂಗ್ ಭಾಳ ಬರ್ತಾವ ಕಟಿಂಗ್ ಮಾಲ್. ಮತ್ತೇನ್ರಿ ಮಹೇಶಣ್ಣ? ನೀವು ಹಾವೇರಿಗೆ ಬಂದ್ರೆ ನಿಮಗೆ ಯಾವ ಲೆಕ್ಕಕ್ಕೆ ಮರಿ ಬೇಕು ಆ ಲೆಕ್ಕ ಮರಿ ಸಿಗ್ತಾವೆ ನೋಡ್ರಿ. ಹತ್ತು ಕೆ ಜಿ, ಹದಿನೈದು ಕೆ ಜಿ, ಜಾಸ್ತಿ ಕೊಯ ಲೆಕ್ಕಕ್ಕೆ ಮರಿ ಹತ್ತು ಹದಿನೈದು ಕೆ ಜಿ ಬರೋವು. ಹತ್ತು ಮೇಲೆ ಎಂಟು ಒಂಬತ್ತು ಕೆ ಜಿ, ಹತ್ತು ಮೇ ಇಪ್ಪತ್ತು ಕೆ ಜಿ, ಹದಿನೈದು ಕೆ ಜಿ ಮಟ್ಟ ಬರ್ತಾವೆ.